ಸ್ನೇಹಿತರೆ, ಈಗ ನಾವು ಆಲ್ ಖಜ್ನ the treasury ಮುಗಿಸ್ಕೊಂಡು ನೆಕ್ಸ್ಟ್ ಪ್ಲೇಸ್ ಹೋಗ್ತಾ ಇದ್ದೀವಿ, ಬನ್ನಿ. ಸ್ನೇಹಿತರೆ, ಈಗ ನಾವು ನೋಡ್ತಾ ಇರೋದು ಸ್ಟ್ರೀಟ್ ಆಫ್ ಫಸಾಡ್ಸ್ ಅಂತ. ಇದು ಸುಮಾರು 500-600 ಮೀಟರ್ ಉದ್ದ ಇದೆ. ಸ್ಟ್ರೀಟ್ ಆಫ್ ಫಸಾಡ್ಸ್ ಅನ್ನೋದು ಇದೊಂದು ನೆಕ್ರೋಪೊಲಿಸ್, ಅಂದರೆ ಸಮಾಧಿಗಳಿರುವ ಅಥವಾ ಬರಿಯಲ್ ಗ್ರೌಂಡ್ ಅಂತ ಏನು ಕರಿತೀವಲ್ಲ ಅದು. ಈ ನಬಾತಿಯನ್ ಸಿವಿಲೈಸೇಷನ್ ಅಥವಾ ನಬಾತಿಯನ್ ಸಮುದಾಯದ ಜನ ಇರ್ತಾರಲ್ಲ, ಅದರಲ್ಲಿ ತುಂಬ ಶ್ರೀಮಂತರು ಅಥವಾ ಇನ್ಫ್ಲೂಯೆನ್ಷಿಯಲ್ ಪೀಪಲ್ ಇದ್ದರೆ, ರಾಜಮನೆತನದವರಿದ್ದರೆ ಅವ್ರನ್ನೆಲ್ಲ ಇದರಲ್ಲಿ ಸ್ಟ್ರೀಟ್ ಆಫ್ ಫಸಾಡ್ಸಲ್ಲಿ ಬರಿ ಮಾಡಿದ್ದಾರೆ. ನನ್ನ ಮುಂದೆ ನೋಡ್ತಾ ಇದ್ದೀರಲ್ಲ, ಇದನ್ನು ಟೂಮ್ 67 ಅಂತ ಹಾಕಿದ್ದಾರೆ. ಬಹುಶಃ ಇದರಲ್ಲಿ ಯಾರ ಶವವನ್ನು ಬರಿ ಮಾಡಿದ್ದಾರೆ ಅಂತ ಹೆಸರು ಗೊತ್ತಿಲ್ಲ ಅನಿಸುತ್ತೆ. ಖಂಡಿತ ಒಂದು ನೋಬಲ್ ಫ್ಯಾಮಿಲಿ ಅಥವಾ ರಾಜಮನೆತನದವ್ರದ್ದೇ ಆಗಿರ್ಬೋದು. ಇದು ನೋಡಿ, ಇದರ ಪಕ್ಕದ ಸಮಾಧಿ ನೋಡಿ, ಎರಡಕ್ಕೂ ತುಂಬ ತುಂಬ ಡಿಫ್ರೆನ್ಸ್ ಇದೆ. ಮುಂದೆ ಫಸಾಡಲ್ಲಿ ಪಿಲ್ಲರ್ ಆಗಿರ್ಬೋದು, ಕೆತ್ತನೆ ಆಗಿರ್ಬೋದು, ಎಲ್ಲ ಡಿಫ್ರೆಂಟ್ ಆಗಿದೆ. ಅಲ್ಲಿಂದ ಅದರ ನೆಕ್ಸ್ಟ್ ನೋಡಿ, ಅದು ಕೂಡ ಹಾಗೆ ಇದೆ, ಡಿಫ್ರೆಂಟ್ ಆಗಿದೆ. ಸೊ ಒಂದಕ್ಕೊಂದು ವಿಭಿನ್ನ ಶೈಲಿಯಲ್ಲಿ ಕೆತ್ತನೆ ಮಾಡಿರೋ ಈ ಸಮಾಧಿಗಳನ್ನ ಸ್ಟ್ರೀಟ್ ಆಫ್ ಫಸಾಡ್ಸ್ ಅಂತ ಕರೀತಾರೆ. ಒಂದು ಚೇಂಬರ್ ಒಳಗಡೆ ಹೋಗೋ ಅವಕಾಶ ಸಿಕ್ಕಿದೆ, ಹೋಗಿ ಬರೋಣ ಬನ್ನಿ. ಒಳಗಡೆ ತುಂಬ ಕತ್ತಲಿದೆ, ಬಟ್ ಏನೂ ಕಾಣ್ತಾ ಇಲ್ಲ. ಇಲ್ಲಿ ಯಾವುದೋ ಸಮಾಧಿ ಥರ ಏನೂ ಕಾಣಿಸ್ತಾ ಇಲ್ಲ. ಇಲ್ಲಿ ಏನೋ ಪರ್ಫ್ಯೂಮ್ಸು, ಸ್ಪೈಸಸ್ಸು, ಚಾಕ್ಲೇಟ್ಸು ಮಾರ್ತಾ ಇದ್ದಂಗಿದೆ. ಇಲ್ಲಿ ನೋಡಿ, ಇಲ್ಲೊಂದು ಬರಿಯಲ್ ಗ್ರೌಂಡ್ ಇದೆ. ತುಂಬ ಸ್ವಲ್ಪ ವಿಭಿನ್ನವಾಗಿದೆ ಬೇರೆದ ಕಂಪೇರ್ ಮಾಡಿದ್ರೆ. ಅಲ್ಲಿ ಇದು ನೋಡಿದ್ವಲ್ಲ ಆಲ್ ಖಜ್ನ ಟ್ರೆಜರಿಯಲ್ಲಿ, ಸೊ ಆ ಥರ ಸ್ವಲ್ಪ ಸ್ವಲ್ಪ ಕೆತ್ತನೆಗಳು ಕೂಡ ಮಾಡಿದ್ದಾರೆ. ಮತ್ತು ಫಸಾಡ್ ಸಮಾಧಿ, ಡಿಫ್ರೆಂಟ್ ಫಸಾಡ್, ಡಿಫ್ರೆಂಟ್ ಎಲಿವೇಶನ್. ಇಲ್ಲೇನು ಕಾಲಮ್ಸ್ ಏನು ಕಾಣ್ತಾ ಇಲ್ಲ. ಇಲ್ಲಿ ದೊಡ್ಡ ಗಾರ್ಜ್ ಥರ ಇದೆ. ಯಾವ ಕಡೆ ನೋಡಿದ್ರು ಬರೀ ಬರೀಲ್ ಗ್ರೌಂಡ್ಸೇ ಇದೆ ಇಲ್ಲಿ. ಆದರೆ ಶವಪೆಟ್ಟಿಗೆ ಅಂಥದ್ದು ಇಲ್ಲಿ ಏನೂ ಇಲ್ಲ. ಮೇಲೆ ನೋಡಿ ಸ್ನೇಹಿತರೆ, ಈ ಕಂಪ್ಲೀಟ್ ಬೆಟ್ಟನೇ ಸ್ಟ್ರೀಟ್ ಆಫ್ ಫಸಾಡ್ಸಲ್ಲಿ ತುಂಬ ಬರೀಲ್ ಗ್ರೌಂಡ್ಸ್ ಥರ ಇದೆ. ಎಲ್ಲಕ್ಕೂ ಒಂಥರ ಡೋರ್ ಥರ ಮಾಡಿಟ್ಟಿದ್ದಾರೆ. ಸ್ನೇಹಿತರೆ, ಈ ಸ್ಟ್ರೀಟ್ ಆಫ್ ಫಸಾಡ್ಸಲ್ಲಿ ಇಲ್ಲಿಂದ ನೋಡಿದ್ರೆ ಸುಮಾರು 150-200 ಜನ ನೋಬಲ್ ಫ್ಯಾಮಿಲಿ ಮೆಂಬರ್ಸ್ನ ಬರೀ ಮಾಡಿರ್ಬೋದು ಆ ಕಾಲದಲ್ಲಿ. ಅಲ್ಲಿ ನೋಡಿ, ತುಂಬ ಮೇಲೆ ಕೂಡ ಹೋಗಿ ಮಾಡಿದ್ದಾರೆ ಅಂದರೆ ತುಂಬ ಮೆಚ್ಚಬೇಕಾದ ವಿಷಯ. ಅಷ್ಟು ಮೇಲೆ ಹೋಗಿ ಎಲ್ಲ ಸ್ಟ್ರೀಟ್ ಆಫ್ ಫಸಾಡ್ಸ್ನಲ್ಲಿ ಸಮಾಧಿಗಳನ್ನ ಕ್ರಿಯೇಟ್ ಮಾಡಿದ್ದಾರೆ.
ಇವಾಗ ನಾವು ಹೋಗ್ತಾ ಇರೋದು ಜಾಗದ ಹೆಸರು ಮೈನ್ ಥಿಯೇಟರ್ ಅಂತ. ಬನ್ನಿ ನೋಡೋಣ. ಈ ಮೈನ್ ಥಿಯೇಟರ್ನ ಕ್ರಿಸ್ತಶಕ 1ನೇ ಶತಮಾನದಲ್ಲಿ ನಬೇತಿನರು ಕಟ್ಟಿದ್ದಾರೆ. ಆಮೇಲೆ ಇಲ್ಲಿ ಬಂದ ರೋಮನ್ನರು ಕೂಡ ಇದನ್ನು ಸ್ವಲ್ಪ ಇಂಪ್ರೂವೈಸ್ ಮಾಡಿದ್ದಾರೆ. ಆ ಕಾಲದಲ್ಲಿ ಇಲ್ಲಿ ಏನೇನು ಚಟುವಟಿಕೆಗಳು ನಡೀತಾ ಇತ್ತು, ಕಾರ್ಯಕ್ರಮಗಳು ನಡೀತಾ ಇತ್ತು, ಒಂದು ರಿಲಿಜಿಯಸ್ ಈವೆಂಟ್ಸ್ ಆಗಿರ್ಬೋದು, ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು, ಎಲ್ಲ ಇಲ್ಲಿ ನಬೇತಿಯರು ಮಾಡಿದ್ದಾರೆ ಅಂತ ನಾವು ತಿಳ್ಕೊಬೋದು. ಇಲ್ಲೊಂದು ಗಮನಿಸಬೇಕಾದ ವಿಷಯ ಏನಂದರೆ, ಇಲ್ಲಿ ದೊಡ್ಡ ಆ ಕಲ್ಲಿತ್ತಲ್ಲ, ಅದನ್ನೆಲ್ಲ ಕೆತ್ತಿ ಈ ಥಿಯೇಟರ್ನ ನಿರ್ಮಾಣ ಮಾಡಿದ್ದಾರೆ. ಅದಕ್ಕೆ ಸುತ್ತಿರೋ ಈ ಸ್ಟ್ರೀಟ್ ಆಫ್ ಫಸಾಡ್ಸ್ನ ಕೂಡ ತುಂಬ ಡ್ಯಾಮೇಜ್ ಮಾಡಿದ್ದಾರೆ. ಮೇ ಬಿ ಇಲ್ಲಿ ಪ್ರೋಗ್ರಾಮ್ಸ್ ನಡೀತಾ ಇತ್ತೇನೋ, ಅಲ್ಲಿ ಕೂತ್ಕೊಂಡು ಜನ ನೋಡ್ತಾ ಇದ್ರೇನೋ. ಈ ನಬೇತಿಯನ್ನರಿದ್ದಾರಲ್ಲ, ಅವ್ರಿಗೊಂದು ದೊಡ್ಡ ಕಲ್ಲು ಕೊಟ್ಬಿಟ್ರೆ ಅದ್ರಲ್ಲಿ ಏನು ಬೇಕಾದರೂ ಕೆತ್ತನೆ ಮಾಡಿಬಿಡ್ತಾರೆ ಒಂದೇ ಕಲ್ಲಿನಲ್ಲಿ. ಅದೇ ಅವರ ವಿಶಿಷ್ಟತೆ. ಸ್ನೇಹಿತರೆ, ನಾವು ಇವಾಗ ಹೋಗ್ತಾ ಇರೋದು ರಾಯಲ್ ಟೂಮ್ಸ್ ಅಂತ. ರಾಯಲ್ ಟೂಮ್ಸ್ ಅಂದರೆ ರಾಜಮನೆತನದವರು, ನೋಬಲ್ ಫ್ಯಾಮಿಲಿ ಏನಿತ್ತು ಇಲ್ಲಿ ಆಳ್ತಾ ಇದ್ರಲ್ಲ, ಅವರ ಫ್ಯಾಮಿಲಿ ಮೆಂಬರ್ಸ್ ಮಾತ್ರ ಇಲ್ಲಿ ಬರಿ ಮಾಡಿದ್ದಾರೆ. ತುಂಬ ಎತ್ತರ ಪ್ರದೇಶದಲ್ಲಿ ಅವ್ರನ್ನ ಬರಿ ಮಾಡಿದ್ದಾರೆ. ನಾವು ಇವಾಗ ಹತ್ಕೊಂಡು ಹೋಗ್ತಾ ಇರೋದು ಆನ್ ಟೂಂಬ್ ಅಂತೆ. ಫಸ್ಟ್ ಇದನ್ನು ಟೂಂಬ್ ಮಾಡಿದ ಸುಮಾರು ವರ್ಷಗಳ ನಂತರ ಬೈಜಾಂಟಿನ್ ಸಾಮ್ರಾಜ್ಯ ಬಂದ ಮೇಲೆ ಇದನ್ನು ಅವರು ಈ ಏರಿಯಾನ ಕ್ರಿಶ್ಚಿಯನೈಸ್ ಮಾಡಿ ಇದನ್ನು ಚರ್ಚಾಗಿ ಕೂಡ ಕನ್ವರ್ಟ್ ಮಾಡಿದ್ರಂತೆ. ಕೊನೆಗೂ ಬಂದೇ ಬಿಟ್ವಿ the earn tomb ಹತ್ರ. ಸ್ಟ್ರೀಟ್ ಆಫ್ ಫಸಾಡ್ಸಲ್ಲಿ ಏನೇನು ನೋಡಿದ್ವೋ ಅದಕ್ಕಿಂತ ಇದು ತುಂಬ ವಿಭಿನ್ನ ಶೈಲಿಯಲ್ಲಿದೆ. ಸ್ವಲ್ಪ ಲಕ್ಸುರಿಯಸ್ ಕೂಡ ಕಾಣ್ತಾ ಇದೆ. ಆದ್ದರಿಂದ ನಾವು ಅರ್ಥ ಮಾಡ್ಕೋಬೋದು ಇದು ಯಾರೋ ತುಂಬ ಇಂಪಾರ್ಟೆಂಟ್ ಪೀಪಲ್ನ ಬರಿ ಮಾಡಿರ್ಬೇಕಂತಿಲ್ಲಿ.
ಇಲ್ಲಿ ಕೆಳಗಡೆ ಫ್ಲೋರಿಂಗ್ ನೋಡಿದ್ರೆ ಸ್ವಲ್ಪ ವಿಭಿನ್ನವಾಗಿದೆ, ಬೇರೆ ಎಲ್ಲೂ ಪೆಟ್ರಾಲ್ ಈ ಥರ ನೋಡಲಿಲ್ಲ. ಮೇಲೆ ಕೂಡ ನೋಡ್ಬೋದು ನೀವು, ವಿಭಿನ್ನವಾಗಿ ಸೀಲಿಂಗ್ ಮಾಡಿದ್ದಾರೆ. ಸುತ್ತು ಗೋಡೆ ಕೂಡ ವಿಭಿನ್ನವಾಗಿ ಏನೋ ಪೇಂಟ್ ಮಾಡಿ ಸ್ವಲ್ಪ ಡಿಸೈನ್ ಎಲ್ಲ ಮಾಡಿದ್ದಾರೆ. ಇಲ್ಲಿಂದ Petra ವ್ಯಾಲಿದು ಒಳ್ಳೆ ಸಿನಿಮ್ಯಾಟಿಕ್ ವ್ಯೂ ಕಾಣುತ್ತೆ. ಓಕೆ, ನೋಡಿಸ್ತೀನಿ ನೋಡಿ ಸ್ನೇಹಿತರೆ. ನಾನು ಹಿಂದ್ಗಡೆ ಕಾಣ್ತಾ ಇದೆಲ್ಲ ಇನ್ನೂ ಎರಡು ರಾಯಲ್ ಟುಂಬ್ ಇದು. ಇಲ್ಲಿ ಯಾರನ್ನ ಬರಿ ಮಾಡಿದ್ದಾರೆ, ಏನಕ್ಕೆ ಬರಿ ಮಾಡಿದ್ದಾರೆ, ಅವರ ಹೆಸರೇನು, ಅವ್ರು ಏನು ಮಾಡಿದರು, ಯಾವುದೇ ದಾಖಲೆಗಳು ಪುರಾವೆಗಳು ಇಲ್ಲ.
India.
Yes, I am from India. I am from Karnataka.
Something.
No
Your smile.
no, thank you so much for that. What's your name?
And dinar.
Okay.
Me? Said.
ಹಾಂ, Said.
Said. Yes.
Okay, you don't go to school?
No, school tomorrow.
Tomorrow.
Yes.
Okay, good. What are you studying?
School very nice.
Okay, say Jordan is beautiful.
Beautiful, yes.
Jordan beautiful.
Yeah.
India?
India very beautiful. Very nice.
Yes. Yeah. ಸ್ನೇಹಿತರೆ, ಇವಾಗ ನಾವು ಹೋಗ್ತಾ ಇರೋ ಪ್ಲೇಸ್ ಹೆಸರು the great temple ಅಂತ. ಇದು ನಬೇತಿಯನ್ ಜನಗಳ ಮೇನ್ ದೇವಸ್ಥಾನವಾಗಿತ್ತು. ಇದು ಸುಮಾರು 2 ಎಕರೆಗಿನ್ನ ದೊಡ್ಡದಾಗಿದೆ. ಆದರೆ major part of the temple destroy ಆಗಿಬಿಟ್ಟಿದೆ ಫ್ಲಡ್ಸಿಂದ, ಅರ್ಥ್ಕ್ವೇಕ್ಸಿಂದ, ಮತ್ತು ತುಂಬ ಜನ ಇಲ್ಲಿ ಬಂದು ಆಕ್ಯುಪೈ ಮಾಡಿಕೊಂಡು ಅದನ್ನು ಡೆಸ್ಟ್ರಾಯ್ ಮಾಡಿರೋದು ಕೂಡ ಆಗಿದೆ. ಸೊ ಈಗ ಎಷ್ಟಿದೆ ಅದನ್ನು ನೋಡೋಣ ಬನ್ನಿ. ಸೊ 2000 ವರ್ಷಗಳ ಹಿಂದೆ 2 ಎಕರೆಯಲ್ಲಿ ಇಷ್ಟು ದೊಡ್ಡ ಟೆಂಪಲ್ ಕಟ್ಟಿದ್ದಾರೆ ನಬೇತಿಯನ್ನರು, ಗ್ರೇಟ್ ಪೀಪಲ್. ಬನ್ನಿ ನೋಡೋಣ. ಇದು ಬರೀ ಪೂಜೆ ಮಾಡೋ ಪ್ಲೇಸ್ ಆಗಿರಲಿಲ್ಲ. ಇಲ್ಲಿ ಅಡ್ಮಿನಿಸ್ಟ್ರೇಟಿವ್ ವರ್ಕ್ಸು ಮತ್ತು ರಿಲಿಜಿಯಸ್ ಇವೆಂಟ್ಸು ಎಲ್ಲ ಇಲ್ಲಿ ಮಾಡ್ತಾಯಿದ್ರಂತೆ. ಕೆಳಗಡೆ ಎಲ್ಲ ನೀವು ನೋಡಿದ್ರೆ ಮಳೆ ನೀರನ್ನ ಸಂಗ್ರಹಣೆ ಮಾಡೋಕ್ಕೆ ರಿಸರ್ವರ್ ಕನೆಕ್ಟ್ ಮಾಡಿರೋ ಥರ ಒಂಥರ ವಾಟರ್ ಚಾನಲ್ಸ್ ಎಲ್ಲ ಮಾಡಿದ್ದಾರೆ ನೋಡಿ ಆ ಕಾಲದಲ್ಲಿ.
ಇನ್ಸ್ಕ್ರಿಪ್ಷನ್ ಹಾಕಿರೋ ಪ್ರಕಾರ ಈ ಟೆಂಪಲ್ ಕಟ್ಟಕ್ಕೆ ಸುಮಾರು 150ರಿಂದ 200 ವರ್ಷ ಕಷ್ಟಪಟ್ಟಿದ್ದಾರೆ. ಬಟ್ ಆದರೆ ಅವರ ದುರದೃಷ್ಟನೂ ಏನೋ, ಕಟ್ಟಿದ ನೆಕ್ಸ್ಟ್ನೇ ಶತಮಾನದಿಂದನೇ ಸುಮಾರು ಭೂಕಂಪಗಳು ಬಂದಿವೆ. ಪ್ರತಿ ಶತಮಾನದಲ್ಲೂ ಒಂದೋ ಎರಡೋ ತುಂಬ ದೊಡ್ಡ ದೊಡ್ಡ ಭೂಕಂಪಗಳಾಗಿ ಇವೆಲ್ಲ ನೆಲಕ್ಕೆ ಉರುಳಿಬಿಟ್ಟಿವೆ. ಆಮೇಲೆ ಬಂದ ರೋಮನರು, ಬೈಜಾಂಟಿನ್ ಎಂಪೈರ್ ಅವರು ಇದನ್ನು ಆದಷ್ಟು ರೀಕನ್ಸ್ಟ್ರಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. ಕೆಲವು ಹೊಸ ಹೊಸ ಏರಿಯಾಗಳನ್ನ ಕೂಡ ಆ್ಯಡ್ ಮಾಡಿ ಕಟ್ಟಿದ್ದಾರೆ. ಆದರೂ ಭೂಕಂಪಗಳಿಂದ, ಪ್ರವಾಹಗಳಿಂದ ಇದು ನೆಲಕ್ಕೆ ಉರುಳಿಬಿಟ್ಟಿದೆ. ಇವಾಗ ನಾವೇನು ನೋಡ್ತಾ ಇದ್ದೀವಿ, ಇಷ್ಟು ಮಾತ್ರ ಉಳಿದಿದೆ. ಇದು ನಿಜವಾಗ್ಲೂ ಗ್ರೇಟ್ ಟೆಂಪಲ್. ದೊಡ್ಡ ದೊಡ್ಡ ಕಲ್ಲುಗಳಾಕಿ ಹೀಗೆಲ್ಲ ಕಟ್ಟಿದ್ದಾರೆ. ಬನ್ನಿ ಒಳಗಡೆ ಹೋಗೋಣ. ಸ್ನೇಹಿತರೆ, welcome to the great temple that does not exist anymore. ಹಾಗೆ ಇಲ್ಲಿಂದ ಈ Petra ವ್ಯಾಲಿನ ಕೂಡ ಸುತ್ತು ನೋಡಿ. ಕೆಳಗಡೆ ಕೂಡ ಸ್ವಲ್ಪ ಕಾರಿಡಾರ್ಸು, ರೂಮ್ಸ್ ಥರ ಮತ್ತು ವಾಕ್ವೇ ಥರ ಕಟ್ಟಿದ್ದಾರೆ. ಮೇ ಬಿ ಜನ ಓಡಾಡೋಕ್ಕೆ ಅಂತ ಅನ್ಕೋತೀನಿ. ಇದು ಥಿಯೇಟರ್ ಅಂತೆ. ಇಲ್ಲಿ ಏನೋ ಪರ್ಫಾರ್ಮೆನ್ಸ್ ಅದು ಇದು ನಡಿಬೇಕಾದ್ರೆ ತುಂಬ ಜನ ಕೂತ್ಕೊಳ್ಳೋಕ್ಕೆ ಸುತ್ತು ಇತ್ತಂತೆ, ಇನ್ನು ಮೇಲೇನೂ ಇತ್ತು, ಡೆಸ್ಟ್ರಾಯ್ ಆಗಿಬಿಟ್ಟಿದೆ. ಸುಮಾರು 620 ಜನ ಕೂತ್ಕೋಬೋದಂತೆ ಥಿಯೇಟ್ರಲ್ಲಿ ಅಂತ ಅಲ್ಲಿ ಬರೆದಿದ್ದಾರೆ. ಬಟ್ ಇಲ್ಲಿ ಕಾಣೋ ಥರ ಮೇ ಬಿ ಒಂದು 100 ಜನ ಕೂತ್ಕೋಬೋದು ಅನ್ಕೋತೀನಿ. ಇನ್ನೂ ದೊಡ್ಡದಾಗಿ ಇತ್ತೇನೋ ಮೇ ಬಿ, ಆಮೇಲೆ ಬಿದ್ದೋಗಿ ಹಾಳಾಗೋಗಿದೆ. ಇದು ಈಸ್ಟ್ ಕಾರಿಡೋರ್, ಇನ್ನೊಂದು ನಾವು ಫಸ್ಟ್ ಬಂದಿದ್ದು ವೆಸ್ಟ್ ಕಾರಿಡೋರ್. ನೋಡಿ, ಆ ಕಾಲದಲ್ಲಿ ಎಷ್ಟು ಚೆನ್ನಾಗಿ ಆರ್ಚ್ ಕಟ್ಟಿದ್ದಾರೆ. ಸಪೋರ್ಟ್ ಇಲ್ಲದೆ ಹಾಗೇ ನಿಂತಿದೆ. ಮೇ ಬಿ ಆಮೇಲೆ ರೆಸ್ಟೋರ್ ಮಾಡಿರ್ಬೋದು. ಬಟ್ ಆದರೂ ಆ ಕಾಲದ ಆರ್ಕಿಟೆಕ್ಚರ್ ಇದನ್ನು ನಾವು ಮೆಚ್ಚಲೇಬೇಕಾಗುತ್ತೆ. ಇದು ನಮ್ಮನ್ನು ಈ ಟೆಂಪಲ್ನ ಹೈಯೆಸ್ಟ್ ಪಾಯಿಂಟ್ ಇರುತ್ತಲ್ಲ, ಅತಿ ಎತ್ತರವಾದ ಪಾಯಿಂಟ್ ಈ ಟೆಂಪಲ್ಲಿ, ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದೆ.
ನಿನ್ನೆ ಜರಾಶಲ್ಲಿ, ಇವತ್ತು ಪೆಟ್ರಾಲ್ಲಿ ಸುಮಾರು 2 ಫುಲ್ ಡೇ ಸ್ಪೆಂಡ್ ಮಾಡಿದ್ದೀನಿ. ನಂಗಂತೂ ಎಲ್ಲೂ ಬರೆದಿರೋದು ಏನೂ ಇನ್ಸ್ಕ್ರಿಪ್ಷನ್ಸ್ ಕಾಣಿಸೇ ಇಲ್ಲ. ಆ ಕಾಲದಲ್ಲಿ ಓದು ಬರಹ ಇತ್ತೋ ಇಲ್ಲೋ ಗೊತ್ತಿಲ್ಲ. ಬಟ್ ಆದರೆ ಇಂಥ ಇಂಥ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್, ಆರ್ಕಿಟೆಕ್ಚರಲ್ ಮಾರ್ವೆಲ್ಸ್ ಅಂತ ಏನು ಕರಿತೀವಿ, ಅದನ್ನು ಕಟ್ಟೋ ಟ್ಯಾಲೆಂಟ್ ಮಾತ್ರ ಖಂಡಿತ ಇವ್ರಿಗಿತ್ತು ಅನ್ನೋದನ್ನು ಇದೇ ಸಾಬೀತುಪಡಿಸುತ್ತೆ. ಇವಾಗ ನಾವು ನೋಡ್ತಾ ಇರೋದು ಕ್ವೆಸರ್ ಅಲ್ ಬಿಂಟ್, ಅಂದರೆ ಫೆರೋ ಇರ್ತಾರಲ್ಲ ರಾಜನ ಮಗಳ ಪ್ಯಾಲೇಸ್ ಅಂತ ಹೇಳ್ತಾರೆ. ಇದನ್ನು ಟೆಂಪಲ್ ಅಂತ ಕೂಡ ಕರೀತಾರೆ. ಇದನ್ನು ಕಟ್ಟಿದ್ದು ಇವರ ದೇವರು ಇರ್ತಾರಲ್ಲ, ಮೈನ್ ದೇವರು, ನಬೇತಿನ್ ಜನರ ಮೈನ್ ದೇವರಾದ ದುಷಾರ ದೇವರಿಗೋಸ್ಕರ ಕಟ್ಟಿರೋದಂತೆ ಇದು. ನೀವು ನೋಡ್ಬೋದು, ಇದು ಆರ್ಕಿಟೆಕ್ಚರ್ ಒಂದು ಸ್ವಲ್ಪ ವಿಭಿನ್ನವಾಗಿದೆ. ಮುಂದೆ 4 ಪಿಲ್ಲರ್ ಇದೆ, ಸುತ್ತು ದೊಡ್ಡ ದೊಡ್ಡ ಗೋಡೆಗಳಿದೆ, ಮುಂದೆ ಕೂಡ ಮಾರ್ಬಲಲ್ಲಿ ಹಾಕಿರುವಂಥ ಸ್ಟೆಪ್ಸ್ ಇದೆ. ಇಲ್ಲಿ ಪೂಜೆ ಮಾಡಬೇಕಾದ್ರೆ ಪ್ರೀಸ್ಟ್ ಮಾತ್ರ ಒಳಗಡೆ ಹೋಗ್ತಾ ಇದ್ರಂತೆ. ಜನರು ಮತ್ತು ಪ್ರೇಯರ್ ಮಾಡೋಕ್ಕೆ ಬರೋರು ಅವರೆಲ್ಲ ಆಚೆ ಕಡೆ ನಿಂತ್ಕೊಂಡು ತಮ್ಮ ಪ್ರಾರ್ಥನೆ ಮಾಡ್ಕೋಬೇಕಂತೆ, ಒಳಗಡೆ ಪ್ರವೇಶ ಇರಲಿಲ್ಲ ಅಂತ ಬರೆದಿದೆ ಇಲ್ಲಿ. ನಬೇತಿಯನ್ ಜನರ ಧರ್ಮ ಯಾವುದಾಗಿತ್ತು ಅಂತ ನಂಗಂತೂ ಇನ್ನೂ ತಿಳಿದು ಬಂದಿಲ್ಲ. ಬಟ್ ಅವರ ದೇವರುಗಳ ಹೆಸರು ಮಾತ್ರ ಒಂದೆರಡು ಮೂರು ನೋಡಿದ್ದಾಯಿತು. ದುಷಾರ ಅನ್ನೋದು ಮುಖ್ಯ ದೇವರು ಇವರಿಗೆ, ನಮಗೆ ಪ್ರಾಬ್ಲಿ ವಿಷ್ಣು ಅಥವಾ ಶಿವಂತರ. ಸ್ನೇಹಿತರೆ, ಕ್ವೆಸರ್ ಆಲ್ ಬಿಂಟ್ ಮುಗಿಸ್ಕೊಂಡು ನಾನಿವಾಗ ಮೊನಾಸ್ಟ್ರಿಗೆ ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ ಅರ್ಧ ಮೇಲೆ ಬಂದುಬಿಟ್ಟಿದ್ದೀನಿ. ನಿಮ್ಗೆ ಅಲ್ಲಿ ಕಾಣ್ತಾ ಇರೋದು Petra ವ್ಯಾಲಿ. ಅಲ್ಲಿಂದ ಸೀದಾ ಅಲ್ಲಿ ಮೇಲೆ ಕಾಣ್ತಾ ಇದೆಯಲ್ಲ, ಅದೇ Monastery. ಸೊ ಇನ್ನು ಇಲ್ಲಿಂದ ಸುಮಾರು ಒಂದು 10-15 ನಿಮಿಷದ ಹೈಕ್ ಮಾಡಬೇಕಾಗುತ್ತೆ. ತುಂಬ ಕಷ್ಟ ಇಲ್ಲಿವರೆಗೂ ಮೇಲೆ ಬರೋಕ್ಕೆ. ಸ್ನೇಹಿತರೆ, ಈ Petra ವ್ಯಾಲಿಯಲ್ಲಿ ಈ ಸ್ಯಾಂಡ್ ಸ್ಟೋನ್ ದೊಡ್ಡ ದೊಡ್ಡ ಕಲ್ಲುಗಳು ಅಥವಾ ಬೆಟ್ಟಗಳೇನಿದೆ ಅದ್ರ ಮೇಲೆ ಪ್ಯಾಟರ್ನ್ಸ್ ಗಮನಿಸಿ ನೋಡಿ. ನೋಡಿದ್ರೆ ಎಲ್ಲೋ ಒಂಥರ ನ್ಯಾಚುರಲ್ ಆರ್ಕಿಟೆಕ್ಚರ್, ದೇವರೇ ಕೈಯಿಂದ ಕೆತ್ತಿದಷ್ಟು ಬ್ಯೂಟಿಫುಲ್ ಆಗಿದೆ. ಕಂಪ್ಲೀಟ್ ಇದು ನೋಡಲೇಬೇಕಾದಂಥ ಪ್ಲೇಸು. ಅದೇ ಕಾರಣಕ್ಕಾಗಿ ಇದನ್ನು one of the 7 wonders of the world ಅಂತ ಕರೀತಾರೆ. ಇನ್ನೂ ಒಂದು 10 ನಿಮಿಷಗಳ ಕಾಲ ಹೈಕ್ ಮಾಡಬೇಕು ಮೊನಾಸ್ಟ್ರಿಗೆ ಹೋಗೋಕ್ಕೆ.
ಸುಮಾರು 1 ಕಿಲೋಮೀಟರ್ ಹೈಕ್ ಮಾಡಿ Monastery ಹತ್ರ ಬಂದಿದ್ದೀವಿ. ಇಲ್ಲಿ ತುಂಬ ಚೆನ್ನಾಗಿರುತ್ತೆ ವ್ಯೂ. ಇದಕ್ಕೋಸ್ಕರ ಇಷ್ಟು ಮೇಲೆ ಬರ್ತಾರೆ ತುಂಬ ಜನ. ಪೆಟ್ರಾದಲ್ಲಿ ಏನೇನು ಮಾರ್ವೆಲ್ಸ್ ಇರುತ್ತೋ ಅದಕ್ಕಿಂತ ಮಿಂಚಿದ ಹಾಗಿರುತ್ತೆ ಈ ಥರ. ಇಲ್ಲಿ ನೋಡಿ, ನಾವು ಅಲ್ಲಿ ಟ್ರೆಷರಿ ನೋಡಿದ್ವಲ್ಲ, ಸೊ ಅದೇ ಥರ ಸ್ವಲ್ಪ ಹಾಗೆ ಹಾಗೆ ಕಾಣುತ್ತೆ, ಬಟ್ ಇನ್ನು ಸ್ವಲ್ಪ ದೊಡ್ಡದಾಗಿದೆ ಇದು. ಇನ್ನೂ ಮೇಲೆ ಒಂದು ವ್ಯೂ ಅಂತ ಹಾಕಿದ್ದಾರೆ. ಇಷ್ಟು ದೂರ ಬಂದಿದ್ದೀವಿ, ಅಲ್ಲಿಂದ ಏನು ನೋಡ್ಬೋದು ನೋಡೋಣ ಬನ್ನಿ. ಪೆಟ್ರಾದಲ್ಲಿರೋ ಆಲ್ಮೋಸ್ಟ್ ಹೈಯೆಸ್ಟ್ ಪಾಯಿಂಟ್ ತಲುಪಿದ್ದೀನಿ. ಇಲ್ಲಿಂದ ಇಷ್ಟೊತ್ತು ಏನೇನು ನೋಡಿದ್ನೋ ಎಲ್ಲ ಇಲ್ಲಿಂದನೇ ನೋಡ್ಬಿಡ್ಬೋದು. ಎಷ್ಟು ಚೆನ್ನಾಗಿದೆ ಅಲ್ವಾ Petra. ಎಷ್ಟಾದರೂ one of the 7 wonders in the whole world ಅಲ್ಲ, ಅದಕ್ಕೆ it's worth. ಸ್ನೇಹಿತರೆ, ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. ನಿಮಗೆ ತುಂಬ ಇಷ್ಟ ಆಯ್ತು ಅನ್ಕೋತೀನಿ Petra ದರ್ಶನ. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.